ಸರ್ ನಾವು ಒಂದು ಗ್ಲಾಸ್ ತಗೊಂಡಿನ ಸರಿ ಮತ್ತೊಂದು ಸರಿ ಒಂದು ಕಾಯಿನ್ ತಗೊಂಡಿನಿ ಸರಿ ಇದನ್ರಿ ಗ್ಲಾಸ್ ಮ್ಯಾಗ ಇಡ್ತೀನಿ ಸರಿ ಇಟ್ಟು ಸರಿ ಇದ್ರ ಮ್ಯಾಗ ಕಾಯಿನ್ ಇಡ್ತೀನಿ ಸರಿ ಇದು ಇದ್ ಬಿಡ್ತದ ಸರಿ ಇದನ್ನ ಬಿಲ್ಡ್ ಹಂಗ ಮಾಡ್ತೀನಿ ಸರಿ ಕಾಯಿನ್ ಇಟ್ಟರು ಬಿಲ್ಡ್ ಹಂಗ ಮಾಡ್ತೀನಿ ಸರಿ ಹ್ಞೂ ಸರಿ ಹ ಸರಿ

ಎಲ್ಲ ಸುಲಭ ಉಪಯೋಗ ಮಾಡಿದೆ ಎಲ್ಲ ಚಪ್ಪಲಿ ಮಾಡಬೇಕು